ಲೇಖನ ಬರೆಯುವುದು ಹಾಗೂ ನಾಟಕ, ಕಿರುಚಿತ್ರಗಳಲ್ಲಿ ಅಭಿನಯಿಸುವುದು ಇವರ ಆಸಕ್ತಿಯ ವಿಷಯವಾಗಿದೆ.
ಎಲ್ಲರಿಗೂ ನಮನಗಳು. ನನ್ನ ಕವನದ ಶೀರ್ಷಿಕೆ ಎಲ್ಲೆಲ್ಲೂ ನರ್ತನ. ಈ ದಿನ ಮುಂಗಾರು ಕವಿಗೋಷ್ಠಿ ಎಲೆಮರೆಯ ಕಾಯಿಗಳಿಗೆ ಸುಂದರ ವೇದಿಕೆಯ ಸೃಷ್ಟಿ. ಈ ದಿನ ಮುಂಗಾರು ಕವಿಗೋಷ್ಠಿ ಎಲೆಮರೆಯ ಕಾಯಿಗಳಿಗೆ ಸುಂದರ ವೇದಿಕೆಯ ಸೃಷ್ಟಿ. ಈ ವೇದಿಕೆ ನಮಗೊಂದು ಪುಷ್ಟಿ, ಅದೆಷ್ಟೋ ಕವಿತೆಗಳ ಪುಷ್ಪಾವೃಷ್ಟಿ. ಈ ವೇದಿಕೆ ನಮಗೊಂದು ಪುಷ್ಟಿ, ಅದೆಷ್ಟೋ ಕವಿತೆಗಳ ಪುಷ್ಪಾವೃಷ್ಟಿ. ನೊಂದು ಬೆಂದಿಹ ಜೀವಕ್ಕೆ ಸಾಂತ್ವನದ ನುಡಿ ಹೇಗೋ, ಭಾಸ್ಕರನ ತಾಪಕ್ಕೆ ಬೆಂದಿರುವ ಜೀವಗಳಿಗೆ ಮೇಘಗಳ ಸ್ಪರ್ಶವೂ ಹಾಗೆ. ನೊಂದು ಬೆಂದಿಹ ಜೀವಕ್ಕೆ ಸಾಂತ್ವನದ ನುಡಿ ಹೇಗೋ, ಭಾಸ್ಕರನ ತಾಪಕ್ಕೆ ಬೆಂದಿರುವ ಜೀವಗಳಿಗೆ ಮೇಘಗಳ ಸ್ಪರ್ಶವೂ ಹಾಗೆ. ಬತ್ತಿ ಹೋಗಿಹ ನದಿ ಕೆರೆಗಳ ನರ್ತನ, ವರುಣ ದೇವನೇ ನಿನಗಿದೋ ನಮ್ಮ ನಮನ. ಬತ್ತಿ ಹೋಗಿಹ ನದಿ ಕೆರೆಗಳ ನರ್ತನ, ವರುಣ ದೇವನೇ ನಿನಗಿದೋ ನನ್ನ ನಮನ. ಪ್ರತಿ ನಿಮಿಷವೂ ಕಾಯುವರು ವರುಣನಿಗಾಗಿ, ಹರುಷವು ತುಂಬಿದೆ ಬರುವ ಸೂಚನೆಗಾಗಿ. ಪ್ರತಿ ನಿಮಿಷವೂ ಕಾಯುವರು ವರುಣನಿಗಾಗಿ, ಹರುಷವು ತುಂಬಿದೆ ಬರುವ ಸೂಚನೆಗಾಗಿ. ಮಳೆಯು ಬಂದರೆ ಬಂಗಾರದ ಬೆಳೆಯಾಗಿ, ರೈತ ದೇವರ ಮೊಗದಲ್ಲಿ ಬೀರುವುದು ನಗೆಯಾಗಿ. ಮಳೆಯು ಬಂದರೆ ಬಂಗಾರದ ಬೆಳೆಯಾಗಿ, ರೈತ ದೇವರ ಮೊಗದಲ್ಲಿ ಬೀರುವುದು ನಗೆಯಾಗಿ. ಈ ದಿನ ಮುಂಗಾರು ಕವಿಗೋಷ್ಠಿ ಎಲೆಮರೆಯ ಕಾಯಿಗಳಿಗೆ ಸುಂದರ ವೇದಿಕೆಯ ಸೃಷ್ಟಿ. ಈ ದಿನ ಮುಂಗಾರು ಕವಿಗೋಷ್ಠಿ ಎಲೆಮರೆಯ ಕಾಯಿಗಳಿಗೆ ಸುಂದರ ವೇದಿಕೆಯ ಸೃಷ್ಟಿ. ಈ ವೇದಿಕೆ ನಮಗೊಂದು ಪುಷ್ಟಿ, ಅದೆಷ್ಟೋ ಕವಿತೆಗಳ ಪುಷ್ಪಾವೃಷ್ಟಿ. ಮಳೆಯಿಂದ ತಂಪಾಯಿತು ಇಳೆ, ತೊಲಗಲಿ ಪ್ರತಿ ಮನೆ ಮನ ಕೊಳೆ. ಮಳೆಯಿಂದ ತಂಪಾಯಿತು ಇಳೆ, ತೊಲಗಲಿ ಪ್ರತಿ ಮನೆ ಮನ ಕೊಳೆ. ಜೊತೆ ಸೇರಿ ಸಂಭ್ರಮಿಸುವ ಈ ವೇಳೆ ಸದಾ ಚಿಗುರೆಲೆ ಬಳಗದಲ್ಲಿ ಹರಿದು ಬರಲಿ ಅಕ್ಷರಗಳ ಪದಮಾಲೆ. ಜೊತೆ ಜೊತೆ ಸೇರಿ ಸಂಭ್ರಮಿಸುವ ಈ ವೇಳೆ ಸದಾ ಚಿಗುರೆಲೆ ಬಳಗದಲ್ಲಿ ಹರಿದು ಬರಲಿ ಅಕ್ಷರಗಳ ಪದಮಾಲೆ. ಈ ದಿನ ಮುಂಗಾರು ಕವಿಗೋಷ್ಠಿ ಎಲೆಮರೆಯ ಕಾಯಿಗಳಿಗೆ ಸುಂದರ ವೇದಿಕೆಯ ಸೃಷ್ಟಿ. ಈ ದಿನ ಮುಂಗಾರು ಕವಿಗೋಷ್ಠಿ ಎಲೆಮರೆಯ ಕಾಯಿಗಳಿಗೆ ಸುಂದರ ವೇದಿಕೆಯ ಸೃಷ್ಟಿ. ಈ ವೇದಿಕೆ ನಮಗೊಂದು ಪುಷ್ಟಿ, ಅದೆಷ್ಟೋ ಕವಿತೆಗಳ ಪುಷ್ಪಾವೃಷ್ಟಿ. ಈ ವೇದಿಕೆ ನಮಗೊಂದು ಈ ವೇದಿಕೆ ನಮಗೊಂದು ಪುಷ್ಟಿ, ಅದೆಷ್ಟೋ ಕವಿತೆಗಳ ಪುಷ್ಪಾವೃಷ್ಟಿ. ಅವಕಾಶಕ್ಕಾಗಿ ವಂದನೆಗಳು.